ನಾಯಕತ್ವ ಹುಟ್ಟಾಕ್ತಕ್ಕಂಥ ಒಂದು ಕ್ರೀಡೆ ಕಬಡ್ಡಿ ಕ್ರೀಡೆ. ಇಂಥ ಒಂದು ಕ್ರೀಡೆಯಲ್ಲಿ ಹಲವಾರು ಜಿಲ್ಲೆಗಳಿಂದ ಕೋಲಾರಕ್ಕೆ ಆಗಮಿಸಿದಿರಿ. ವರುಣನ ಕೃಪಾಕಟಾಕ್ಷದಿಂದ ಇವತ್ತು ಸ್ವಲ್ಪ ಕಡಿಮೆ ಆಗಿದೆ, ನಾಳೆ ಕೂಡ ಕಡಿಮೆ ಆಗುವ ಮುನ್ಸೂಚನೆ ಇರೋದ್ರಿಂದ ಕೋಲಾರಮ್ಮನ ಆಶೀರ್ವಾದದಿಂದ ತಾವೆಲ್ಲರೂ ಕೂಡ ಅತ್ಯುತ್ತಮವಾದ ಒಂದು ಆಟ ಆಡಿ ಒಳ್ಳೆಯ ಪ್ರದರ್ಶನ ನೀಡಿ ನಮ್ಮೆಲ್ಲರೂ ಕೂಡ ಸ್ಫೂರ್ತಿದಾಯಕವಾದಂತಹ ಒಂದು ಕ್ರೀಡೆ ತಾವೆಲ್ಲರೂ ಕೂಡ ಭಾಗವಹಿಸಿದ್ರಿ. ವಿಶೇಷವಾಗಿ ನಾನು ವೈಯಕ್ತಿಕವಾಗಿ ಕೋಲಾರ ಜಿಲ್ಲೆಯವರಾದ್ರಿಂದ ಮೊದಲನೇ ಸಾಲು ಮೊದಲನೇ ತಂಡ ಕೋಲಾರ ಇರೋದ್ರಿಂದ ಕೋಲಾರ ದೊಡ್ಡ ಮಟ್ಟದಲ್ಲಿ ಜಯಶೀಲ ಆಗಲಿ ಅಂತ ಕೂಡ ನಾನು ವೈಯಕ್ತಿಕವಾಗಿ ಆಶಿಸ್ತಾ, ಹಾಗೆ ಇಲ್ಲಿ ಭಾಗವಹಿಸಿದ ಎಲ್ಲ ಕ್ರೀಡಾಪಟುಗಳು ತಾವುಗಳು ಇದೊಂದನ್ನ ಸ್ಫೂರ್ತಿದಾಯಕವಾಗಿ ತಗೋಬೇಕು. ಯಾವುದೇ ಅನ್ಯತಾ ಮತ್ತೆ ಯಾವುದೇ ಒಂದು ಬೇಸರ ಆಗದೆ ಕೋಲಾರ ನಗರದಲ್ಲಿ ಇರೋಷ್ಟು ದಿನ ನಾವೆಲ್ಲರೂ ಕೂಡ ನಿಮ್ಮ ಜೊತೆಯಲ್ಲಿ ಸಹಕಾರಿಯಾಗಿರ್ತೀವಿ. ವಸತಿ ಆಗಿರ್ಬೋದು, ಊಟದ ವ್ಯವಸ್ಥೆ ಎಲ್ಲರೂ ಕೂಡ ಏನೂ ಇಲ್ಲ ಒಂದು ಜವಾಬ್ದಾರಿ ತಗೊಂಡಿದ್ದಾರೆ, ಅವ್ರ ಜೊತೆ ನಾನು ಇರ್ತೀನಿ ಅಂತ ಸಂದರ್ಭ ಹೇಳ್ತಾ ಮತ್ತೊಮ್ಮೆ ಇಲ್ಲಿ ಭಾಗವಹಿಸಿದಂತ ಎಲ್ಲ ಕ್ರೀಡಾಪಟುಗಳಿಗೆ ಶುಭ ಕೋರ್ತೀನಿ. ಎಲ್ರಿಗೂ ಶುಭವಾಗಲಿ. ಜೈ ಹಿಂದ್, ಜೈ ಕೋಲಾರಮ್ಮ.
ಆಟ ನಾವೇನು ಕಡಿಮೆ ಇಲ್ಲ. ಎರಡು ತಂಡಗಳಿಗೆ ಶುಭವನ್ನು ಹಾರೈಸ್ತಾ ಇದ್ದಾರೆ ನಮ್ಮೆಲ್ಲ ಅತಿಥಿ ಮಹಾಶಯರು. ಜೊತೆಗೆ ತಂಡಗಳಿಗೂ ಶುಭಾಶಯನ ಕೋರ್ತಾರೆ. ಅದೇ ರೀತಿ ತೀರ್ಪುಗಾರರು ಸಹ ಶುಭವನ್ನು ಕೋರ್ತಾ ಇದ್ದಾರೆ. ಧನ್ಯವಾದ ಎಲ್ಲ ನಮ್ಮ ಅತಿಥಿ ಮಹಾಶಯರಿಗೆ.
ಬಿಟ್ರೆ ಯಾರು ಕೂಡ ಇಟ್ಕೊಳ್ಳಲ್ಲ ಆ ಮನುಷ್ಯ ಅಷ್ಟು ಸಿಂಪಲ್ ಆಗಿ. ನಾವು ಕೂಡ ಇಲ್ಲಿ ಬಂದ್ರು ಕೂಡ ನಮ್ಮನ್ನ ಅವ್ರು MP ಆಗಿದ್ರು ನಮ್ಮನ್ನ ಕರೆದು ಮಾತಾಡಿಸಿ ತೆಕ್ಕೊಂಡು ಅಷ್ಟೇ ಆತ್ಮೀಯತೆಯಿಂದ ನಿಮ್ಗೆ ಇಲ್ಲಿ ಪ್ರೋತ್ಸಾಹ ಮಾಡೇ ಮಾಡ್ತಾರೆ. ಮತ್ತೆ ನಮ್ಮ ಗೌರೀಶ್ ಸರ್ ಬಂದಿದ್ದಾರೆ.
ಪ್ರಾರಂಭ. ಎಲ್ಲ ತಂಡದ ನಾಯಕರು ಹಾಗೂ ತರಬೇತುದಾರರು ಹಾಗೂ ಮುಖ್ಯಸ್ಥರಿಗೆ ಒಂದು ಸೂಚನೆ, ದಯಮಾಡಿ.